ವಿದ್ಯಾರ್ಥಿಗಳಿಗೆ ಚಾನಲ್ಗೆ ಸ್ವಾಗತ. ನೋಡಿ, ಈ ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ವಿದ್ಯಾರ್ಥಿಗಳು ಅನಗತ್ಯವಾಗಿ ಗೊಂದಲವನ್ನು ಮಾಡಿಕೊಳ್ಳಬಾರದು. ಏನು ಈಗ ನಿಮಗೆ ಫ್ರೀ ಟೈಮ್ ಇದೆಯಲ್ಲ, ಈ ಟೈಮ್ನಲ್ಲಿ ಎಲ್ಲ ಒಂದು ಕೌನ್ಸ್ಲಿಂಗ್ಗೆ ಸಂಬಂಧಪಟ್ಟಂತೆ ಎಲ್ಲ ಮಹತ್ವದ ವಿಷಯಗಳನ್ನು ನೀವು ತಿಳಿದುಕೊಳ್ಳುವುದು ಉತ್ತಮ. ನೋಡಿ, after receipt of the seat matrix, option entry will be enabled for medical, dental and AYUSH courses. Eligible candidates can exercise their options in the order of priority for medical and dental and AYUSH courses. ನೋಡಿ, ಮುಖ್ಯವಾಗಿ ಮೆಡಿಕಲ್, ಡೆಂಟಲ್ ಮತ್ತು ಆಯುಷ್ ಕೋರ್ಸ್ಗೆ ಯಾರು ಅಪ್ಲೈ ಮಾಡ್ತೀರಿ ಅವ್ರು ಮಾತ್ರ ಈ ಸೀಟ್ ಮ್ಯಾಟ್ರಿಕ್ಸ್ ಬಗ್ಗೆ ಚೆನ್ನಾಗಿ ತಿಳಿದುಕೊಂಡಿರಬೇಕು. ಮತ್ತು ಇವನ್ ಇಂಜಿನಿಯರಿಂಗ್ ಸ್ಟೂಡೆಂಟ್ಸ್ ಕೂಡ ತಿಳಿದುಕೊಂಡ್ರೂ ಕೂಡ ಏನೂ ಇದಿಲ್ಲ, ಅವ್ರಿಗೂ ಕೂಡ ಈ ಮಾಹಿತಿ ಮಹತ್ವದ್ದಾಗಿರ್ತದೆ. Before entering the options for medical and dental courses, please note that each college will have four categories of seats: G, P, N and Q, except government colleges. ನಿಮಗೆಲ್ಲ ಗೊತ್ತಿದೆ, ಗೌರ್ಮೆಂಟ್ ಕಾಲೇಜಸ್ನಲ್ಲಿ ಗೌರ್ಮೆಂಟ್ ಸೀಟ್ ಮಾತ್ರನೇ ಇರ್ತದೆ, ಬೇರೆ ಯಾವ ಸೀಟ್ಗಳು ಅಲ್ಲಿ ಇರೋದಿಲ್ಲ. ಆದ ಕಾರಣ ಇಲ್ಲಿ ಜಿ ಅಂದರೆ ಏನು? ಜಿ ಸೀಟ್ಸ್ ಅಂತಂದರೆ means government college seats and government quota seats in private colleges. ನೋಡಿ, ಗೌರ್ಮೆಂಟ್ ಕಾಲೇಜ್ನಲ್ಲಿರುವಂಥ ಸೀಟ್ಗಳು ಮಾತ್ರ ಗೌರ್ಮೆಂಟ್ ಸೀಟ್ಗಳಾಗಿರ್ತವೆ. ಇನ್ನು ಗೌರ್ಮೆಂಟ್ ಕೋಟಾ ಸೀಟ್ಸು ಪ್ರೈವೇಟ್ ಕಾಲೇಜ್ನಲ್ಲಿ ಕೂಡ ಗೌರ್ಮೆಂಟ್ ಸೀಟ್ಸ್ ಇರ್ತವೆ, ಗೌರ್ಮೆಂಟ್ ಕೋಟಾ ಸೀಟ್ಸ್ ಇರ್ತವೆ. ಇವುಗಳಿಗೆ ಜಿ ಸೀಟ್ಸ್ ಅಂತ ನಾವು ಕರಿತೀವಿ, ಗೌರ್ಮೆಂಟ್ ಕೋಟಾ ಸೀಟ್ಸ್ ಅಂತ. ಇನ್ನು ಪಿ ಸೀಟ್ಸ್ ಅಂದ್ರೇನು? Means private seats in private colleges. ಇವು ಪ್ರೈವೇಟ್ ಸೀಟ್ ಆಗಿರ್ತವೆ, ಪ್ರೈವೇಟ್ ಕಾಲೇಜ್ನಲ್ಲಿರುವಂತಹ ಪ್ರೈವೇಟ್ ಸೀಟ್ಸು. ಇನ್ನು ಎನ್ ಸೀಟ್ಸ್ ಅಂದರೆ means N R I seats in private colleges. ಯಾರು ನಾನ್ ರೆಸಿಡೆಂಟ್ ಇಂಡಿಯನ್ ಇರ್ತಾರಲ್ಲ, ಅವರಿಗೆ ಸಂಬಂಧಪಟ್ಟಂಥ ಸೀಟು ಇವು ಎನ್ ಆರ್ ಐ ಸೀಟು. ಅನಿವಾಸಿ ಭಾರತೀಯರು ಅಂತ ನಾವೇನು ಕರಿತೀವಲ್ಲ, ನಾನ್ ರೆಸಿಡೆಂಟ್ ಇಂಡಿಯನ್ ಸಂಬಂಧಪಟ್ಟಂಥ ಸೀಟುಗಳಾಗಿರ್ತವೆ. ಇನ್ನು Q seats means others management seats in private colleges. ಇವು ಮ್ಯಾನೇಜ್ಮೆಂಟ್ ಕೋಟಾ ಸೀಟ್ಗಳಾಗಿರ್ತವೆ ಕ್ಯೂ ಸೀಟ್ಸ್ ಅಂದರೆ. ಆಲ್ಮೋಸ್ಟ್ ನೋಡಿ, ಈ ಎನ್ ಆರ್ ಐ ಸೀಟ್ಸು ಮತ್ತು ಈ management seats, N seats, Q seats fees ತುಂಬಾ ಜಾಸ್ತಿ ಆಗಿರ್ತದೆ. ಕೆಲವೊಂದು ಕಾಲೇಜಿನಲ್ಲಿ ಎರಡೂ ಫೀಸ್ಗಳು ಸೇಮ್ ಇರ್ತವೆ, ಸಿಮಿಲರ್ ಇರ್ತವೆ. ಇನ್ನು ಇನ್ನೂ ಕೆಲವೊಂದು ಕೋಟಾ ಸೀಟ್ಸ್ಗಳಿವೆ, ಅವು ಕೂಡ ಯಾವುವು ಅನ್ನೋದನ್ನು ನೀವು ತಿಳಿದುಕೊಂಡ್ರೆ ನಿಮಗೆ ಕ್ಲಿಯರ್ ಆಗಿ ಎಷ್ಟು ಟೈಪ್ ಆಫ್ ಸೀಟ್ ಇರ್ತವೆ, ಏನೇನಂತಾರೆ ಅನ್ನೋದು ಗೊತ್ತಾಗ್ತದೆ. ಇಲ್ಲಿ ನೋಡಿ, ಜಿ ಎಂ ಪಿ ಅಂದರೆ ಏನು? ಜನರಲ್ ಮೆರಿಟ್ ಪ್ರೈವೇಟ್. ಇದು ಕರ್ನಾಟಕ ಕ್ಯಾಂಡಿಡೇಟ್ಸ್ ಓನ್ಲಿ, ಕರ್ನಾಟಕದವರಿಗೆ ಮಾತ್ರ ಸಂಬಂಧಿಸಿರುವಂಥ ಸೀಟು ಜನರಲ್ ಮೆರಿಟ್ ಪ್ರೈವೇಟ್ ಅಂತ. ಇದು ಪ್ರೈವೇಟ್ ಸೀಟ್ಸ್ ಅಡಿಯಲ್ಲಿ ಬರ್ತದೆ. ಇನ್ನು ಜನರಲ್ ಮೆರಿಟ್ ಪ್ರೈವೇಟ್ ಎಚ್ ಅಂತಂದರೆ general merit private under high Hyderabad Karnataka quota. ನೋಡಿ, ಹೈದರಾಬಾದ್ ಕರ್ನಾಟಕ ಕೋಟಾ ಕೂಡ ಒಂದು ವಿಶೇಷ ಕೋಟಾ ಇರ್ತದೆ. ಇಲ್ಲೂ ಇದು ಕೂಡ ಪ್ರೈವೇಟ್ ಸೀಟ್ಸ್ನಲ್ಲಿ ಬರ್ತದೆ. ಆದರೆ ಇದೊಂದು ಹೈದರಾಬಾದ್ ಕರ್ನಾಟಕದ ಇಲ್ಲಿ ವಾಸ ಮಾಡುವಂಥವ್ರು ಯಾರು ಅದು ಅಪ್ಲೈನ ಕರೆಕ್ಟಾಗಿ ತಮ್ಮ ಇದರಲ್ಲಿ ಅಪ್ಲಿಕೇಶನ್ನಲ್ಲಿ ಅವರಿಗೆ ಒಂದು ವೆರಿಫೈ ಆಗಿ ಬಂದಿರ್ತದೆ, ಅವರು ಈ ಒಂದು ಕ್ಯಾಟಗರಿಯಲ್ಲಿ ಸೀಟ್ಗಳನ್ನು ಪಡೀಲಿಕ್ಕೆ ಅರ್ಹರಾಗಿರ್ತಾರೆ. ಇನ್ನು ನೋಡಿ, ಇವು ಕೆಲವೊಬ್ಬರಿಗಷ್ಟೇ ಸಂಬಂಧಿಸಿರ್ತವೆ. Minority linguistic Tamil, M A ಅಂತಂದರೆ ಮೈನಾರಿಟಿ ಲಿಂಗ್ವಿಸ್ಟಿಕ್ ತಮಿಳ್, ಇವು ಕೂಡ ಪ್ರೈವೇಟ್ ಸೀಟು. ಇನ್ನು ಎಮ್ ಇ ಅಂದರೆ minority linguistic Telugu private seats. ಇವು ನೋಡಿ, ಇವೆಲ್ಲ ಇವರ ನಂಬರ್ ಆಫ್ ಇದು ಕ್ಯಾಂಡಿಡೇಟ್ಸ್ ಕಡಿಮೆ ಇರೋದ್ರಿಂದ ಹೆಚ್ಚು ಸೀಟ್ ಸಿಗೋ ಚಾನ್ಸ್ ಇರ್ತದೆ ಇವರಿಗೆಲ್ಲ. M K minority linguistic Kodava, ಇನ್ನು minority linguistic Tulu, minority linguistic Telugu under Hyderabad Karnataka quota. ಇನ್ನು ಎಮ್ ಸಿ ಅಂದರೆ ಮೈನಾರಿಟಿ ರಿಲಿಜನ್ಸ್ ರಿಲಿಜಿಯಸ್ ಕ್ರಿಶ್ಚಿಯನ್. ಇನ್ನು ಎಮ್ ಎಮ್ ಅಂದರೆ ನೋಡಿ ಮೈನಾರಿಟಿ ರಿಲಿಜಿಯಸ್ ಮುಸ್ಲಿಂ. ಇನ್ನು ಮೈನಾರಿಟಿ ಎಮ್ ಎಮ್ ಎಚ್ ಅಂದರೆ minority religious Muslim under Hyderabad Karnataka quota. ಇನ್ನು ಓಪನ್, ಭಾಳಷ್ಟು ಸಾರಿ ನಾವು ಕಾಣೋದು open, open to all candidates. ಇವು ಪ್ರೈವೇಟ್ ಸೀಟು, ಇವು ಎಲ್ಲ ಕ್ಯಾಂಡಿಡೇಟ್ಗಳಿಗೂ ಕೂಡ ಓಪನ್ ಆಗಿರ್ತವೆ. ಇನ್ನು ಎನ್ ಆರ್ ಐ ಅಥವಾ N R I ward, non resident Indian, ಇದು ಎನ್ ಸೀಟು. ಇನ್ನು ಅದರ್ಸ್, ಅದರ್ ಸೀಟ್ಸು ಅಂತಂದರೆ ಇವು ಸಾಮಾನ್ಯವಾಗಿ ಮ್ಯಾನೇಜ್ಮೆಂಟ್ ಸೀಟ್ಸು ಆಗಿರ್ತವೆ. ಆದ ಕಾರಣ ಏನು ಮಾಡಬೇಕಂದ್ರೆ likewise please note that each category of seats has a separate fee structure. ಅದನ್ನು ಕೂಡ ನೀವು ಗಮನಿಸಬೇಕು. ಎಲ್ಲ ಕ್ಯಾಟಗರಿ ಸೀಟ್ಗೆ ಸೊ ಫೀ ಸ್ಟ್ರಕ್ಚರ್ ಕೂಡ ಬೇರೆ ಬೇರೆ ಆಗಿರ್ತದೆ. Government, private, N R I, others. ನೋಡಿ ಆಯುಷ್ನಲ್ಲಿ ಕೂಡ ಈ ರೀತಿ ಇರ್ತದೆ. Also note that the seats in government colleges are also categorized as G seats. However, the fee structure for government seats in government colleges and government seat in private colleges will be different. ನೋಡಿ, ಇದನ್ನು ನೀವು ತುಂಬ ಮಹತ್ವದ್ದು ನೆನಪಿನಲ್ಲಿ ಇಟ್ಕೋಬೇಕು. ಯಾವುದು ಗೌರ್ಮೆಂಟ್ ಸೀಟ್ ಅಂದರೆ ಎಲ್ಲದಕ್ಕೂ ಸೇಮ್ ಫೀ ಸ್ಟ್ರಕ್ಚರ್ ಇರೋದಿಲ್ಲ. ಪ್ಯೂರ್ ಗೌರ್ಮೆಂಟ್ ಅಂತ ಹೇಳ್ತೀವಿ ನಾವು. ಅಂದರೆ ಗೌರ್ಮೆಂಟ್ ಕಾಲೇಜ್ನಲ್ಲಿ ಗೌರ್ಮೆಂಟ್ ಸೀಟ್ಗಳ ಫೀಸು ತುಂಬ ಕಡಿಮೆ ಇರ್ತದೆ. ಅದೇ ಪ್ರೈವೇಟ್ ಕಾಲೇಜ್ನಲ್ಲಿ ಗೌರ್ಮೆಂಟ್ ಸೀಟ್ ಇದ್ದರೂ ಕೂಡ ಅಲ್ಲಿ ಫೀಸು ಸ್ವಲ್ಪ ಜಾಸ್ತಿ ಇರ್ತದೆ. ಅದನ್ನು ನೀವು ಗಮನದಲ್ಲಿ ಇಟ್ಕೊಂಡು ನೋಡ್ಕೋಬೇಕು. ಗೌರ್ಮೆಂಟ್ ಸೀಟ್ಸು ಗೌರ್ಮೆಂಟ್ ಕಾಲೇಜ್ನಲ್ಲಿ ಫೀಸು ತುಂಬ ಕಡಿಮೆ ಇರ್ತದೆ, ಸಾಮಾನ್ಯವಾಗಿ ಲಕ್ಷದ ಒಳಗೆ ಇರ್ತದೆ. ಇನ್ನು ಗೌರ್ಮೆಂಟ್ ಸೀಟ್ಸ್ ಇನ್ ಪ್ರೈವೇಟ್ ಕಾಲೇಜ್ನಲ್ಲಿ ಲಕ್ಷದ ಮೇಲೆ ಇರ್ತದೆ. ಇದು ಒಂದು ಜನರಲ್ ಆಗಿ ನಾನು ಟರ್ಮ್ ಹೇಳ್ತಾ ಇರೋದು. The college codes ending with M G are indicative indicating government seats in government colleges and government share of seats in private colleges. The college codes ending with M P are indicating private seats. The college codes endi- codes ending with M N are indicating N R I seats and the college codes ending with M Q are indicating other seats. The candidates who wish to enter the options, please ascertain the college, course and category of seats G, P, N, Q and act accordingly. ನೋಡಿ, ಇವಕ್ಕೆಲ್ಲ ಫೀಸು ಬೇರೆ ಇರ್ತದೆ, ಬೇರೆ ಬೇರೆ ಇದರ ಕಾಲಮ್ನಲ್ಲಿ ಕೊಟ್ಟಿರ್ತಾರೆ. ಅವನ್ನ ನೋಡಿ ಸರಿಯಾಗಿ ನೀವು ಆಪ್ಷನ್ ಎಂಟ್ರಿ ಮಾಡುವಾಗ ತುಂಬ ಲಕ್ಷ್ಯ ಕೊಟ್ಟು ಮಾಡಿ. ಮತ್ತೊಂದು ಉಪಯುಕ್ತ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗುತ್ತೇನೆ.